ಮಂಡ್ಯ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಕಂದಾಯ ಇಲಾಖೆ ವತಿಯಿಂದ ಮಂಗಲ ಗ್ರಾಮ ಪಂಚಾಯಿತಿ ಮಟ್ಟದ ಜನತಾದರ್ಶನ ಕಾರ್ಯಕ್ರಮ ತಾಲೂಕಿನ ಮಂಗಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ನಡೆಯಿತು. ಜನತಾದರ್ಶನ ಕಾರ್ಯಕ್ರಮಕ್ಕೆ ಚೆಸ್ಕಾಂ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಬಿ ರಮೇಶ ಬಂಡಿಸಿದ್ದೇಗೌಡ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮೇ ಇಪ್ಪತ್ತು ರಂದು ಕೊತ್ತತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಜನತಾದರ್ಶನ ಕಾರ್ಯಕ್ರಮ ಹಾಗೂ ಮೇ ಇಪ್ಪತ್ತೇಳು ರಂದು ಸೂನಗಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಜನತಾದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಮುಂದಿನ ಕೊತ್ತತ್ತಿ ಜನತಾದರ್ಶನ ಕಾರ್ಯಕ್ರಮಕ್ಕೆ ಆಯಾ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಿಗೆ ಸರ್ಕಾರ ಮಟ್ಟದ ಇಲಾಖೆ ಅಧಿಕಾರಿಗಳ ಜೊತೆ ಜನರ ಬಳಿಗೆ ತೆರಳಿ ಸಾರ್ವಜನಿಕರ ಅಹವಾಲು ಆಲಿಸಲಾಗುವುದು ಎಂದು ಹೇಳಿದರು. ರೈತ ಬಾಂಧವರು ಸಮರ್ಪಕ ವಿದ್ಯುತ್ ಪೂರೈಕೆಗೆ ಚೆಸ್ಕಾಂಗೆ ಇಪ್ಪತ್ತೊಂದು ಸಾವಿರದ ಐನೂರು ರೂಗಳನ್ನು ಪಾವತಿ ಮಾಡಿದರೆ ತಮ್ಮ ಜಮೀನುಗಳಿಗೆ ಟಿಸಿ ಅಳವಡಿಸಿ ಆರ್ಆರ್ ನಂಬರ್ ಕೊಡಲಾಗುವುದು. ಆದ್ದರಿಂದ ರೈತರು ಬೋರ್ವೆಲ್ಗಳನ್ನು ರೆಗ್ಯುಲೇಟ್ ಮಾಡಿಕೊಳ್ಳಿ. ಶೀಘ್ರ ವಿದ್ಯುತ್ ಸಂಪರ್ಕ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ. ಇಂತಹ ಯೋಜನೆಯನ್ನು ರೈತ ಬಾಂಧವರು ಉಪಯೋಗಿಸಿಕೊಳ್ಳಿ ಎಂದು ತಿಳಿಸಿದರು. ಕೊತ್ತತ್ತಿ ಹೋಬಳಿಯಲ್ಲಿ ಹದಿಮೂರು ಸಾವಿರ ಪೌತಿ ಖಾತೆಗಳಿದ್ದು, ಮಂಗಲ ಗ್ರಾಮದಲ್ಲಿಯೇ ಒಂಬೈನೂರು ಪೌತಿ ಖಾತೆ ಆಗಬೇಕಾಗಿದೆ ಎಂದು ಹೇಳಿದರು. ಮೂರು ಬಾರಿ ಈ ಕ್ಷೇತ್ರದ ಶಾಸಕನಾಗಿ ನನ್ನನ್ನು ಆಯ್ಕೆ ಮಾಡಿದ್ದೀರಿ. ನಾಲೆಗಳು, ಗ್ರಾಮ ಸಂಪರ್ಕಗಳ ರಸ್ತೆ ಸೇರಿದಂತೆ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗುತ್ತಿದ್ದು, ಮುಂದಿನ ಮೂರು ತಿಂಗಳಲ್ಲಿ ಮಂಗಲ ಹಳುವಾಡಿ ರಸ್ತೆ, ಹೆಬ್ಬಕವಾಡಿ ಗಾಮನಹಳ್ಳಿ ರಸ್ತೆಗೆ ಟೆಂಡರ್ ಆಗುತ್ತಿದ್ದು, ಮೂರು ತಿಂಗಳಲ್ಲಿ ಮಂಜೂರಾತಿ ಆಗುತ್ತದೆ ಎಂದು ಹೇಳಿದರು.
ಸರ್ಕಾರ ಸಹ ಅನೇಕ ಜನೋಪಯೋಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಾವು ಏನು ಕೊಟ್ಟ ಮಾತನ್ನ ತಪ್ಪದನ್ನೇ ಚಾಚು ತಪ್ಪದೆ ನಡೆಸ್ತಾ ಇರ್ತಕ್ಕಂಥದ್ದನ್ನ ತಮ್ಮ ಗಮನದಲ್ಲಿ ಇದೆ ಅನ್ನುವಂಥದ್ದನ್ನ ತಮ್ಮ ಗಮನಿಸ್ತಾ, ಕೆಲವು ಏನ್ ನಾವು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದಕ್ಕೆ ಒಂದು ತಿಂಗಳು ಎರಡು ತಿಂಗಳು ವ್ಯತ್ಯಾಸ ಆಗಿರ್ಬೋದು, ಆದ್ರೆ ಅದನ್ನ ತಮಗೆ ಗ್ಯಾರಂಟಿಯಾಗಿ ಆ ಪ್ರಯೋಜನಗಳ ತಲುಪೇ ತಲುಪುತ್ತೆ. ಅದ್ರ ಬಗ್ಗೆ ಯಾವುದೂ ಆತಂಕ ಇಲ್ಲ. ನಾವೇನ್ ಮಾಡ್ಕೊಟ್ಟಿದ್ದು ಉಚಿತ ಕರೆಂಟು, ಮತ್ತೆ ಅಕ್ಕಿಗೆ ದುಡ್ಡು ಕೊಡಬೇಕು, ಮತ್ತೆ ಬಸ್ಗೆ ವ್ಯವಸ್ಥೆಗಳು ಮಾಡಬೇಕು, ಮತ್ತು ನಮ್ಮ ವಿದ್ಯಾರ್ಥಿಗಳು ಕೊಡಬೇಕು ಅನ್ನುವಂಥದ್ದನ್ನ ಎಲ್ಲವನ್ನ ಮಾಡಿಕೊಟ್ಟಿದ್ದೇವೆ. ಸ್ವಲ್ಪ ಅದನ್ನು ತಲುಪ್ತಕ್ಕಂಥದ್ದಕ್ಕೆ ಹಣಕಾಸು ತಿಂಗಳಿಗೆ ಒಂದು ಬರ್ತಕ್ಕಂಥದ್ದು ಸ್ವಲ್ಪ ನಿಧಾನ ಆಗಿರ್ಬೋದು. ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಮಾಡ್ತಾನೆ ಇದೆ, ಪ್ರಯತ್ನ ಮಾಡ್ತಾ ಇದ್ದೀವಿ, ನಿಮಗೆ ಅದನ್ನ ತಲುಪಿಸ್ತೀವಿ. ಆದರೂ ಒಂದಷ್ಟು ಜನಕ್ಕೆ ಇನ್ನೂ ನಾವು ತಲುಪಿಲ್ಲ ಅನ್ನುವಂಥ ದೂರುಗಳು ಬಂದಿದೆ. ಬಿ ಪಿ ಎಲ್ ಕಾರ್ಡ್ ಇದ್ದು ಯಾರಿಗೆ ಆ ಪ್ರಯೋಜನಗಳು ತಲುಪ್ತಾ ಇಲ್ಲ, ಅವರು ದಯಮಾಡಿ ನಮ್ಮ ಅಂಗನವಾಡಿ ಅಂದ್ರೆ ನಿಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ಸಂಪರ್ಕ ಮಾಡಬೇಕು. ಸಿ ಡಿ ಪಿ ಅವರನ್ನ ಸಂಪರ್ಕ ಮಾಡಿದ್ರೆ ಅದನ್ನ ಆನ್ಲೈನ್ ಅದನ್ನ ಮತ್ತೆ ಅದನ್ನ ಅಪ್ಲೋಡ್ ಮಾಡಿ ನಿಮಗೆ ಹಿಂದೆಯಿಂದ ಬರಬೇಕಾದಂಥ ಎಲ್ಲ ಹಣವನ್ನ ಮತ್ತೆ ನಿಮಗೆ ಕೊಡಿಸ್ಬೇಕು, ಕೊಡಿಸ್ತೀವಿ, ಕೊಟ್ಟೆ ಕೊಡುತ್ತೆ ಸರ್ಕಾರ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರ್ತಾ, ನಾವು ಈ ಈ ಸಲ ಚುನಾವಣೆ ಆದ್ಮೇಲೆ ಏನು ತಮ್ಮ ನಾಲೆಗಳಿಗೆ ಸಂಬಂಧಪಟ್ಟಂಗೆ, ಉಪನಾಲೆಗಳಿಗೆ ಸಂಬಂಧಪಟ್ಟಂಗೆ ಅನೇಕ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡಿದ್ವಿ. ಗ್ರಾಮದ ಅಭಿವೃದ್ಧಿ ಬಗ್ಗೆ, ಗ್ರಾಮ ಗ್ರಾಮಕ್ಕೆ ಸಂಪರ್ಕ ಕೊಡಬೇಕಾದಂಥ ರಸ್ತೆಗಳ ಬಗ್ಗೆ ಒಂದು ಪ್ರಯತ್ನವನ್ನು ಮಾಡಿ ಎಲ್ಲವನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ನಿಮ್ಮಿಂದ ಏನು ಇವತ್ತು ಪ್ರಮುಖವಾಗಿ ಗ್ರಾಮದ ಸಂಪರ್ಕ ನಮಗೆ ಬೇಕೇ ಬೇಕು. ನಾನು ಹಿಂದೆ ಶಾಸಕನಾಗಿದ್ದಾಗ ಮಾಡಿದಂಥ ಮಂಗಲದಿಂದ ಅಳವಾಡಿಗೆ ಹೋಗುವ ರಸ್ತೆ, ಜೊತೆಗೆ ಮಂಗಲದಿಂದ ಲೋಕಸಭೆಗೆ ಹೋಗ್ತಕ್ಕಂಥ ರಸ್ತೆ, ಹೆಬ್ಬಗೋಡಿಯಿಂದ ಗಾಮಡಿಗೆ ಹೋಗುವ ರಸ್ತೆ, ಇವು ಮೂರನ್ನು ಸಹ ಇನ್ನೊಂದು ತಿಂಗಳಲ್ಲಿ ಮಂಜೂರಾತಿ ಆಗ್ತದೆ. ಇನ್ನೊಂದು ಎರಡು ಮೂರು ನಾಲ್ಕು ತಿಂಗಳಲ್ಲಿ ಅದು ಅಂದಾಜು ಟೆಂಡರ್ ಫೈನಲ್ ಆಗಿ ಒಂದು ಮೂರು ನಾಲ್ಕು ತಿಂಗಳ ಕೆಲಸ ಪ್ರಾರಂಭ ಆಗ್ತದೆ ಅಂತ ತಮಗೆ ಸಂತೋಷದ ವಿಚಾರವನ್ನ ತಮ್ಮ ಗಮನಕ್ಕೆ ಈ ಸಂದರ್ಭದಲ್ಲಿ ತರಲಿಕ್ಕೆ ಬಯಸ್ತೇನೆ. ಮತ್ತೊಂದು ನಿಮ್ಮಲ್ಲಿ ಕಾಳಜಿ ಪೂರ್ವಕವಾಗಿ ನಮ್ಮ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ನಾವು ವಿದ್ಯುತ್ ಅವಘಡದಿಂದ ವಿದ್ಯುತ್ತನ್ನ ನಾವು ಏನು ಲೈನ್ ಹಾಕೋತಾ ಇದೀವೋ, ನಿಮ್ಮ ಲೈನ್ಗಳು ತುಂಬಾ ಸುಮಾರು ಹದಿನೇಳು ಹದಿನೆಂಟು ಕಿಲೋಮೀಟರ್ ಇದೆ. ಅದನ್ನ ಲಿಂಕ್ ಲೈನ್ ಮಾಡೋದ್ರ ಮುಖಾಂತರ ನಿಮಗೆ ನಿರಂತರವಾಗಿ ವೈ ಆಪರೇಷನ್ ಕೊಟ್ಟು ನಿರಂತರವಾಗಿ ವಿದ್ಯುತ್ ಸರಬರಾಜು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದೇವೆ. ಅದ್ರ ಜೊತೆಗೆ ಈಗ ಏನು ನಾವು ಹದಿನಾರು ಆಗಿ ನಾವು ದುಡ್ಡು ಕಟ್ಸ್ಬೇಕಲ್ಲ ಅನ್ನುವಂಥದ್ದು ಒಂದು ಸರ್ಕಾರದ ಒಂದು ಚಿಂತನೆ ಇತ್ತು. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ನಿಲ್ಲಿಸಿರ್ತಕ್ಕಂಥದ್ದಕ್ಕೆ ಮತ್ತೆ ಚಾಲನೆ ಕೊಟ್ಟಿದ್ದೀವಿ, ಮತ್ತೆ ದುಡ್ಡು ಕಟ್ಟಿಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ವಿ. ಏನು ಹದಿನಾರು ಸಾವಿರ ಪ್ಲಸ್ ಐದೂವರೆ ಸಾವಿರ ರೂಪಾಯಿ, ಇಪ್ಪತ್ತೊಂದೂವರೆ ಸಾವಿರ ರೂಪಾಯಿ ತಾವು ದುಡ್ಡು ಕಟ್ಟಿದ್ರೆ ತಮಗೆ ಆರ್ ಆರ್ ನಂಬರ್ ಕೊಟ್ಟು, ತಮಗೆ ಟಿ ಸಿ ಹಾಕೊಟ್ಟು ತಮ್ಮ ಬೋರ್ವೆಲ್ಗಳನ್ನ ರೆಗ್ಯುಲೈಸ್ ಮಾಡ್ತೀವಿ. ದಯವಿಟ್ಟು ಆ ಕಾರ್ಯಕ್ರಮವನ್ನ ತಾವು ಎಲ್ಲ ದಯಮಾಡಿ ನಮ್ಮೆಲ್ಲ ರೈತ ಬಾಂಧವರಲ್ಲಿ ಯಾರು ಅವರು ಇವರು ಇವರು ಅವರು ಅಂತ ಹೇಳ್ಬೇಡಪ್ಪ, ದಯಮಾಡಿ ನೀವು ಇಪ್ಪತ್ತೊಂದುವರೆ ಸಾವಿರ ರೂಪಾಯಿ ಕಟ್ಟಿಸ್ಕೊಳ್ಳಿ. ಇಪ್ಪತ್ತೊಂದುವರೆ ಸಾವಿರ ರೂಪಾಯಿ ನೀವು ನಮ್ಮ ವಿದ್ಯುತ್ ಇಲಾಖೆ ಕಟ್ಟಿದ್ರೆ ತಕ್ಷಣ ಕೇವಲ ಹದಿನೈದು ದಿವಸದಲ್ಲಿ ನಿಮಗೆ ಟಿ ಸಿಗಳನ್ನ ಕೊಟ್ಟು ನಿಮಗೆ ವಿದ್ಯುತ್ ಆರ್ ಆರ್ ನಂಬರ್ ಕೊಟ್ಟು ನಿಮ್ ಕೆಲಸ ಮಾಡಿಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದೆ. ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ವಿದ್ಯುತ್ ಸಚಿವರ ಬಹಳ ಒತ್ತಾಸೆ ಮೇರೆಗೆ ಇವತ್ತು ಆ ಕಾರ್ಯಕ್ರಮವನ್ನ ತಂದಿದ್ದೇವೆ. ದಯಮಾಡಿ ಆ ಪ್ರಯೋಜನವನ್ನ ಉಪಯೋಗಿಸ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಬಹಳ ವರ್ಷಗಳಿಂದ ನಾನು ನನಗೆ ಮೂರು ಸಲ ನಾನು ಇದು ನಾಲ್ಕು ಚುನಾವಣೆ ನಿಂತಿದ್ದೀನಿ, ಮೂರು ಬಾರಿ ನನ್ನನ್ನು ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದೀರಿ. ನನಗೆ ಬಹಳ ಒತ್ತಾಯ ಏನಪ್ಪ ಅಂದ್ರೆ ಟಿ ಸಿಗಳ ಫೇಲ್ಯೂರ್ಸು ಈ ಭಾಗದಲ್ಲಿ ಜಾಸ್ತಿ ಆಗಿದೆ.
ಉಪವಿಭಾಗಾಧಿಕಾರಿ ಶಿವಮೂರ್ತಿ ಮಾತನಾಡಿ, ಗ್ರಾಮೀಣ ಭಾಗದ ಜನರು ತಮ್ಮ ಸಮಸ್ಯೆಗಳ ಬಗ್ಗೆ ತಿಳಿಸಲು ತಾಲೂಕು ಕಚೇರಿಗೆ ಬರುತ್ತೀರಿ. ಆದ್ದರಿಂದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ಸಮಸ್ಯೆಗಳನ್ನು ಆಲಿಸಿ ಇಲ್ಲಿಯೇ ಬಗೆಹರಿಸಲು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಎಲ್ಲ ಗ್ರಾಮೀಣ ಭಾಗದ ಜನರ ಎಲ್ಲ ಸಮಸ್ಯೆಗಳಿಗೋಸ್ಕರ ನೀವು ತಾಲೂಕು ಮಟ್ಟದ ಕಚೇರಿಗಳಿಗೆ ತಾವೆಲ್ಲರೂ ಕೂಡ ಬರ್ತೀರಿ. ಅದ್ರ ಬದಲಾಗಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡು ನಿಮ್ಮ ಗ್ರಾಮಕ್ಕೆ ಬಂದು ನಿಮ್ಮ ಸಮಸ್ಯೆಯನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲೇ ಆಲಿಸಿ, ಸಾಧ್ಯ ಆದರೆ ಆ ಸಮಸ್ಯೆಯನ್ನ ಇಲ್ಲೇ ಬಗೆಹರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲೂ ನಮ್ಮ ಕಂದಾಯ ಇಲಾಖೆಯಲ್ಲಿ ಜನಗಳ ಜೊತೆ ಬಹಳ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥ ಇಲಾಖೆ. ಅದರಲ್ಲಿ ಮಾನ್ಯ ಶಾಸಕರ ಸೂಚನೆ ಮೇರೆಗೆ ಇಡೀ ಮಂಗಳ ಗ್ರಾಮ ಪಂಚಾಯತ್ನಲ್ಲಿ ಸುಮಾರು ಒಂಬೈನೂರ ತೊಂಬತ್ತು ಸರ್ವೆ ನಂಬರ್, ಅಂದರೆ ಸುಮಾರು ಒಂದು ಮುನ್ನೂರು ಜನ ಪೋತಿದಾರರಾಗಿದ್ದು, ಅವರ ವಾರಸುದಾರರಿಗೆ ಖಾತೆನೇ ಆಗಿಲ್ಲ. ಇನ್ನೂ ಮೃತ ವ್ಯಕ್ತಿಯ ಹೆಸರಿನಲ್ಲಿ ಆರ್ ಟಿ ಸಿ ಇರೋದ್ರಿಂದ ಸರ್ಕಾರದ ಯಾವುದೇ ರೀತಿಯ ಸೌಲಭ್ಯನ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಉದಾಹರಣೆಗೆ ಪ್ರಕೃತಿ ವಿಕೋಪ ಆಗ್ಬೋದು, ಸರ್ಕಾರದ ಯಾವುದೇ ಯೋಜನೆಯಲ್ಲಿ ಯಾವುದೇ ಸಹಾಯಧನವನ್ನು ಪಡ್ಕೋಬೇಕು ಅಂತ ಅಂದ್ರೆ ಬದುಕಿರುವಂತಹ ವ್ಯಕ್ತಿಗಳ ಹೆಸರಿಗೆ ಆರ್ ಟಿ ಸಿ ಬರಬೇಕು. ಅದಕ್ಕೋಸ್ಕರನೇ ಮನೆ ಮನೆಗೆ ಸಮೀಕ್ಷೆ ಮಾಡಿ.
ಕಾರ್ಯಕ್ರಮದಲ್ಲಿ ಪೌತಿ ಖಾತೆ ಆಂದೋಲನ, ಪಿಂಚಣಿ ಅದಾಲತ್, ಪಂಚಾಯಿತಿ ಇ ಸ್ವತ್ತು ಆಂದೋಲನ, ಇಲಾಖೆವಾರು ಅರ್ಜಿ ಸ್ವೀಕಾರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಮಡಿಲು ತುಂಬುವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ಶಿವಕುಮಾರ್ ಬಿರಾದಾರ್, ತಾಲೂಕು ಪಂಚಾಯಿತಿ ಕಾರ್ಯ ನಿರ್ವಹಣಾಧಿಕಾರಿ ವೀಣಾ, ಉಪ ತಹಸೀಲ್ದಾರ್ ಡಿ ತಮ್ಮಣ್ಣಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್, ಉಪಾಧ್ಯಕ್ಷೆ ಬೃಂದಾ, ಎಡಿಎಲ್ಆರ್ ಮಮತಾ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಜನತಾದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.